ಅಂಡ್ಯಾರಿಗೆ
ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಡದನ, ಮೊದಲಿದನ ಅನಾವಂಗ ಬಡದನ ಎಲ್ರಿ ಹಿಡಿದು.
ಹಾ ಚಂದ ಕೂಡ್ಸದನ.
ಚಂದಾಗಿ ಮಾತಾಡ್ಲ ರಂಡ್ಯಾರ ಬೋಸಡ್ಯಾರ ಎಲ್ಲಿ ತಂದದೆ ಇದನ್ನ?
ಅವ್ರವ್ರ ಕವಿ ಮಾಡಿ ಒಂದ ನುಡಿ ಹಾಕ್ಬೇಕಾದ್ರ ಅವ್ರ ಮನಿ ಮಾರ ಹಾಳಾಗ್ಯಾವ.
ಒಂದೊಂದು ಕವಿ ಒಂದೊಂದು ನುಡಿ ತೆಗೆದು ಹಾಕಬೇಕಾದ್ರ ಅವನ ಮನಿ ಮಾರ ಮನಿ ಮನಿ ಸಹಿತ ಹಾಳು ಮಾಡ್ಕೊಂಡನವ.
ಇನ್ನ ಗುಡ್ಸಲಾಗದ ನಾವು ಹೊರಗೆ ಬಂದ.
ಗುಡಿಸಲು ಗುಡಿಸಲದೊಳಗ ಅದಾನ.
ಹಾ ಇಂಥ ನುಡಿ ಹಾಕಿ.
ಇಂಥವ್ ಯಾಕಂದ್ರ ಯಾವ ನುಡಿ ಏನ್ ಹಾಕಿದ್ರೆ ಏನಾಗ್ತತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನಿ ಮಾರ ಮಠ ಸಹಿತ ನೆಟ್ಟ ಕಟ್ಟುಕೊಳಕ್ಕಾಗ್ಲಿಲ್ಲ.
ಹಾ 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 ಹೌದೌದ್ರಿ.
ಬರೇ ಒಂದು ಗುಡಿಸಲೊಳಗಿದ್ದ ಕವಿ ಮಾಡಿ ತಯಾರು ಮಾಡಿ ಇಟ್ಟವ್ರು.
ಹಾ ಹಾ
ತಮ್ಮ ಮನಿ ಮಾರ ಕಡೆ ನೋಡಿಲ್ಲ, ಸಂಸಾರ ಕಡೆ ಹನಿಕೆ ಹಾಕಿಲ್ಲ.
ಎಲ್ಲೆಲ್ಲ ಎಲ್ಲ
ಆ ಕವಿ ಬ್ಯಾರೆ ಮಾಡಿಟ್ಟಾನು, ಇವ್ ಬ್ಯಾರೆ ಹಾಡ್ಲಕತ್ತೇನ ಒಳಗ ಬಂದ.
ಹಾ ಹಾ
ಲತ್ತಿ ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ, ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು.
ಓ ಹಾ ಹಿಂದೆ ಓ ಸುಮ್ಕೊಂಡ್ರ ಈಗ ಬಂದದೇನ ಹರಿಯಾಗ್ಯದ.
ತಮ್ಮ ಇರ್ಲಿ, ಯಾವಾಗ ಒಂದು ಮಾತಂದಿಲ್ಲ ಸುರೇಶ, ಆ ಸಂಧಿ ಈ ಸಂಧಿ ಹರಿಗಾಡುವ ರಂಡ್ಯಾರಿಗೆ ಎತ್ತು ಒಂದು ಮಾತಂದಿ.
ಹಾ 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 ಏನತ್ತ? ಹಾ ಹೇಳ್ರಲ್ಲ.
ನಿನ್ನ ನಾ ಮನಸ್ಸು ಮಾಡಿದ್ರೆ ಟೇಜ್ ಮ್ಯಾಗ ಎದ್ದು ನಿಂತು ಎದಿಗೆ ಒದಿಬಹುದಾಗಿತ್ತು.
ಓ ಆ ಸಂಜೆನೂ ಇಲ್ರಿ ಅದ್ರಾಗ.
ಸುಮ್ಮ ಅಂದಿಲ್ಲ ನಾ, ನೀ ಏನು ಭಾಳ ದೊಡ್ಡ ಗಡಿನೂ ಅಲ್ಲ ನನಗ.
ಹಾ ಹಾ
ನೀ ನನ್ನ ಕಾಲಾಗಿಂದೊಂದು ಧೂಳಾಗಲಕ್ಕ ಲಾಯಕ್ಕಿಲ್ಲ, ಮೊದಲ ತಲೆಯಾಗಿರ್ಲಿ.
ಹಾ ಹಾ ಎಲ್ಲೆಲ್ಲ
ಬರೇ ನನ್ನ ಕಾಲಾಗಿಂದೊಂದು ಧೂಳಾಗಲಕ್ಕ ನೀ ಇಲ್ಲ, ದೊಡ್ಡವ ಅಲ್ಲ.
ಹೌದ್ ಹೌದ.
ಮಾತು ಏನೈತಿ ಅದನ್ನ ಮಾತಾಡು.
ಹಾ ಅದನ್ನ ಮಾತಾಡು.
ಇರ್ಲಿಕ್ಕ ಒಂದ್ ಅಗದ ಮಾಡೋನು, ಗೈಬಿ ಸಾಹೇಬ್ ಫೋನ್ ಹಚ್ಚುನು ಈಗಿನೀಗ.
ಹಾ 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 ಹಾ
ಹಾ ಸಾಹೇಬ್ರ, ಮತ್ತು ನೀವು ಹಿಂಗ ಬರ್ದಿಟ್ಟಾರೇನ್ರಿ ಸಖಿ ಒಳಗತ್ತ ಬರೆದು ಕೇಳು ಅವನ.
ಹಾ ಹಾ ಹಾ
ಅವನ ಹಿಂಗ ಬರ್ದಿಟ್ಟನಿ, ಅದಕ್ಕ ಅವ ಮಾತಾಡೇನಂತ ಹೇಳಿ ಅಂದ.
ಹಾ ಹಾ
ಹಿಂದಿಗೆ ನಾನು ಡಪ್ಪು ಈ ಗ್ವಾಡಿಗೆನ ಹಾಡುದ ಬಿಟ್ಟು ಬಿಡ್ತನ.
ಹಾ ಹಾ
ಮತ್ ಜರ್ ಕರ್ತ ಅವ ಎಲ್ಲರೇನ ಇದನ್ನ ಬರದಿಲ್ಲ, ಆ ಮಗ ಹುಟ್ಟಿಸ್ಕೊಂಡು ಹೇಳ್ಯಾನಂದ.
ಹೆಂಗ? ಹಾ ಹಾ
ಹಾಡಿಕೆನ ಬಿಟ್ಟು ಬಿಡ್ತೀಯ ಇನ್ ಮೇಲತ್ತ ಮುಂದ?
ಹಂಗೆ ಹಂಗ?
ಯಾಕ್ರಿ ದೈವದವ್ರ, ಏನು ಮಾತಾಡಿರ್ತೈತಿ ಅದನ್ನ ಮಾತಾಡ್ಬೇಕು.
ಹಾ ಬೇಕಲ್ಲ, ಅದನ್ನ ಮಾತಾಡು.
ಸ್ಟೇಜ್ ಮ್ಯಾಗ ಸಾವಿರಾರು ಗಂಡಾಳೋಗ ನಿಂತು ನನಗೆ ರಂಡ್ಯಾರತಿ ಅಂದ್ರೆ ನನಗೆ ಸಿಟ್ಟು ಬರಂಗಿಲ್ಲೇನು?
ಹಂಗೆ ಹಂಗ?
ನಿಮ್ಮ ಮನೆ ಹೆಣ್ಮಕ್ಳಾದ್ರು ಅಟ್ಟ, ನಾವು ಹೆಣ್ಮಕ್ಳಾದ್ರು ಅಟ್ಟ.
ಹಾ ಅಟ್ಟರ್ಲೆ
ರಂಡ್ಯಾರ ಬೋಸಡ್ಯಾರ ಎಲ್ಲಾಕೆ ನಿನ್ನ ಮನೆ ಮುಂದೆ ಅಗವ ತಿಂದ ನೀನು. ಏಯ್ ಬಾಯಾಗ ಮೆಟ್ಟ ಕೊಟ್ಟ ಬಡದನ್ನ ನೆಟ್ಟಗ ಹಾಡ್ಕಿ ಮಾಡಿ ನನ್ನ ಸಂಗಾಟ.
ಏನಿಲ್ಲ. ಹಾ ಹಾ
ಕಂಬೋಗಿ ಸುರಪ್ಪ ನೆಟ್ಟಗ ಮಾಡ್ಲಕ್ ಮಾಂದ್ರ ಹಾಡ್ಕಿ ಮಾಡೋದು. ಈ ರಂಡ್ಯಾರ ಬೋಸಡ್ಯಾರ ಇದನ್ನ ಅನ್ನೋದಿತ್ತಂದ್ರ ಒತ್ತಾಟಿಗೆ ಹಾಡ್ಕಿ ಬಿಟ್ಟುಕೊಂಡು ನಮ್ಮ ಸಂಗಟ ಹಂಪರ್ಕೊಂಡ್ರು ನಮಗೇನು ಅಡ್ಡಿ ಇಲ್ಲ.
ಹಾ ಹಾ
ಶಾನ್ಯಾರ ಸಂಗಟ ಕೂಡಿ ನಾಲ್ಕು ಜ್ಞಾನಿ ಮಾತು ಮಾತಾಡಿದ್ರೆ ನಾಲ್ಕು ಮಾತು ಹೊರಗೆ ಬೀಳ್ತವ ತಮ್ಮ.
ಏ ಹೊರಗೆ ಬೀಳ್ತಾವ್ರಲೇ.
ಇದು ರಂಡ್ಯಾರ ಲೌಡ್ಯಾರ ಬೋಸಡ್ಯಾರ ಇದ ಅಂದಿ ಅಂದಿ ಏನೇಮಿ ಅಂದಿ ಅದನ್ನ ಹೇಳಂಗಿಲ್ಲ.
ಹಾ ಹಾ ಹೆಂಗ? ಹೌದೌದ್ರಿ.
ದೈವದವ್ರು ಕೂತ ಬ್ಯಾಡ ಅಂದ್ರು ಮಾಡಿ ತೋರಿಸ್ಬೇಕಾಗ್ತತಿ ನಿನಗ. ನಾ ಹೆಣ್ಮಗಳಾಗಿ ಕೂತ್ಕೊಂಡು ಏನಕ್ಕಾನ ನಿನಗೆ ಟೇಜ್ ಮ್ಯಾಗ ಹತ್ತಬೋದಾಗಿತ್ತನ.
ಹಾ ಹಾ ಹಾ
ಯಾಕಂದ್ರ ಮುಗೀತು ಬಂದತಿ ಬ್ಯಾಡಿನ ದನಿಗೆ ಬ್ಯಾಡ ಅಂತೇಳಿ ಗಪ್ಪಾಗೇನೆ.
ಒಂದ್ ಲೈನ್ ಹಿಡದ ಹಾಡು ಜೋಡ್ಸು, ನಿನಗೇನು ಬ್ಯಾಡ ಅನ್ನಂಗಿಲ್ಲ.
ಹೌದು.
ಅಂತದೊಂದ್ ಯಾಡ್ರ ತಂದು ಜೋಡ್ಸು ಅಂದ್ರ ಚಂದ ಆಗ್ತದ.
ಮತ್ತೆ ಇದನ್ನೆಲ್ಲ ಬಿಟ್ಟನ್ರಿ ಅವಂಗೆ ಹೆಂಗೈತಿ ಗೊತ್ತೇನು ತಮ್ಮಯ್ಯನ?
ಹೆಂಗ?
ಯಾಕಡಿ ಮನಸ್ಸುದಾಗವತ್ತ ಭಾಳ ಮಂದಿಗೆ ಆಗೈತಿದು.
ಹಾ ಹಾ
ಮಸಬಿನಾಳ ವಿದ್ಯಾನ ಕೂದಲಲ್ಲಿ ಫರಕ್ ಮಾಡೋದು ಯಾವಂಗೂ ಆಗವತ್ತ.
ಹಾ ಹಾ
ಅನಲ್ಲಿ ನಿತ್ ಹಿಂಗ್ರೆ ಹೊಯ್ಕೊಂಡು ಯಾಕೆ ಯಾಕ ಹೆಸರು ಡೌನ್ ಮಾಡ್ಬೇಕತ್ ಇವು ಎದ್ದವ್ ತಮ್ಮ.
ಹಾ ಎದ್ದಾನು.
ನೀ ಅಲ್ಲ, ನಿನ್ನ ಯಾವ ತೆಗೆದು ಬಿಟ್ಟಾನ ನಿಮ್ಮ ಅಪ್ಪ, ಅವನು ತಗೊಂಡು ಬಾ ನನ್ನ ಸಂಗಟ ಅಪೋಸಿಟ್.
ಹಾ ಹಾ ಹೌದೌದ್ರಿ.
ಕೂದಲಲ್ಲಿ ಬಗ್ಸೋದಾಗುದಿಲ್ಲ ನಾನು, ಇದೊಂದು ತಲೆಯಾಗಿರ್ಲಿ ಮೊದಲು ಗಂಡಾಡವ್ರಿ.
ಹಾ ಹಾ
ಕೊಟ್ಟಾಳ ಅನಾದಿಗೆ ತಾ ಕೊಟ್ಟಳ ಬಣ್ಣ.
ಬಾಣ ತಾಳ ಬಾಣ ಆ
ಏ ಆದಿ ಅನಾದಿ ಬಡ್ಡೆ ಬುಣಾದಿಗೆ
ಪಾಟೆ ಗುಣಾದಿಗೆ ಮಾಡ್ಯಾರೋ ನಿರ್ಮಾಣ, ಮಾಡ್ಯಾರೋ ನಿರ್ಮಾಣ, ಅವ್ವ ಕೂತ ಮಾಡ್ಯಾಳ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮ, ಅವ್ವ ಕುತ್ತ ಮಾಡ್ಯಾಳೋ ನಿರ್. ಏ ಆದಿ ಅನಾದಿ ಬಡ್ಡೆ ಬುಣಾದಿಗೆ
ಬಾಟೆ ಗುಣಾದಿಗೆ ಮಾಡ್ಯಾರೋ ನಿರ್ಮಾಣ, ಮಾಡ್ಯಾರೋ ನಿರ್ಮಾಣ, ಮಾಡ್ಯಾರೋ ನಿರ್ಮಾಣ.
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ. ಸೊನ್ನೆ ಮಾ ಸೊನ್ನೆ ಅದಕ್ಕೆ ಆದೆ.
ಸೋನ್ಯಾದಕ್ಕೆ ಹೇಳ.